Chittapur bus stand. ಸಖತ್ ಗಲೀಜಾಗಿದೆ. ಕಲಬುರಗಿ ಬಸ್ ಇದು. ಪುಟಾಣಿ ಬಸ್ಗಳು ತುಂಬ ಇದೆ ಇಲ್ಲಿ ಚಿತ್ತಾಪುರದಲ್ಲಿ. ಟೈಮ್ ಟೇಬಲ್ ನೋಡೋಣ. ಏನು ತುಂಬ ಕಮ್ಮಿ ಇದೆ ಕಲಬುರಗಿಗೆ. ದಂಡೋತಿ, ರಾವೂರು, ತುಳಜಾಪುರಕ್ಕಿದೆ. ತುಳಜಾಪುರ, ಮುಗಳಕೋಡ್. ತುಳಜಾಪುರ ಏನು ಕಲಬುರಗಿ ಹೋಗ್ಬಿಟ್ಟು ಹೋಗುತ್ತೆ ಅಲ್ಲ. ಮುಗಳಕೋಡ್, ಹೊಸಪೇಟೆ. ಮುಗಳಕೋಡ್ ಎಲ್ಲಿ ಬರುತ್ತೆ ಇದು? ಮಹಾಲಿಂಗಪುರ ಹತ್ರ ಬರುತ್ತಲ್ಲ ಮುಗಳಕೋಡ್. ಹುಬ್ಬಳ್ಳಿ, ಗೋಕಾಕ್, ದಾವಣಗೆರೆ. ದಾವಣಗೆರೆಗೆ ಬಸ್ ಇದೆ ಹೌದು. ಜೇವರ್ಗಿ, ವಯ ಜೇವರ್ಗಿ. ಲಾತೂರ್, ಲಾತೂರ್ ಬಸ್ ಇದೆ. ಮನ್ನೆಕಳ್ಳಿ ಒಂದೇ ಒಂದು ಬಸ್ ಅಷ್ಟೇ. ಚಿಂಚೋಳ್ಳಿಗೂ ಒಂದೇ ಒಂದು ಬಸ್, ಎರಡು ಕಾಲ್ಗೆ. ಕಾಳಗಿ ಏನೆಲ್ಲ ತುಂಬ ಕಮ್ಮಿ ಬಸ್ಗಳು. ಮೈಸೂರು ಒಂದು ಬಸ್ ಇದೆ. ವಯ ಯಾದಗಿರಿ, ವಾಡಿ, ಮುದ್ದೇಬಿಹಾಲ್, ಜೇವರ್ಗಿ, ಶಾಬಾದ್. ಎಲ್ಲ ತುಂಬ ಕಮ್ಮಿ ಕಮ್ಮಿ ಬಸ್ಗಳು. ಹಲಕರ್ತಿ, ವಾಡಿ, ಶಾಬಾದ್. ಇಲ್ಲಿ ಬೆಂಗಳೂರು ಬಸ್ ಇಲ್ಲ ಹಾಕಿಲ್ಲ. ಗುರುಮಿಟ್ಕಲ್, ಗುರುಮಿಟ್ಕಲ್ ಮೂರೇ ಬಸ್ಸು. ಹೌದು ನೋಡಿದೆ, ತುಂಬ ಇತ್ತು. ಯಾದಗಿರಿ, ಸೇಡಂ ತುಂಬ ಇದೆ ಬಸ್ಗಳು. ಹೈದ್ರಾಬಾದ್ ಹಾಕಿ ಎಲ್ಲ. ಹಾಂ ಇದೆ ಅಲ್ಲಿ. ಒಂದು ಗಂಟೆ, ಎರಡು ಕಾಲು, ನಾಲ್ಕು ಗಂಟೆ. ಹೈದ್ರಾಬಾದ್ ಬಸ್ ಇದು, ಸಾರಿ, ಇದೆಲ್ಲ ಕಲ ಕಲಬುರಗಿ ಬಸ್ಗಳು ಎಲ್ಲ ಫುಲ್ ಫುಲ್ ಆಗಿದೆ. ಯಾದಗಿರಿ ಬಸ್ಗಳು ಇಲ್ಲ, ಗುರುಮಿಟ್ಕಲ್ ಬಸ್ಸು ಇಲ್ಲ.